Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಅಮ್ಮ ಬೀಟ್ರೂಟ್ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಮಾಡ್ತಿದ್ದಾರೆ. ಅಮ್ಮ ಅಡುಗೆ ಮಾಡ್ತೈತಿ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಬೀಟ್ರೂಟ್ ಪಲ್ಯ combination ಅಕ್ಕಿ ರೊಟ್ಟಿ ಮಾಡ್ತೈತಿ ನೋಡಿರಿ. ಫಸ್ಟು ಬೀಟ್ರೂಟ್ ಎಲ್ಲ ಈ ಥರ ತುರ್ಕೋಬೇಕು, ಚೆನ್ನಾಗಿ ಹೆಚ್ಕೊಂಡು ಮಾಡ್ಬೋದು. ಈ ಥರ ತುರಿದು ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತೈತಿ ಪಲ್ಯ. ನಮಗೆ ಈ ಥರದ್ದೇ ಇಷ್ಟ ಆಗ್ತೈತಿ. ಬೀಟ್ರೂಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಮ್ಮಿ ಇರೋರಿಗೆ ಬೀಟ್ರೂಟ್ ತುಂಬ ಒಳ್ಳೆಯದು. ಹಸಿ ತಿಂದರೆ ಇನ್ನೂ ಚೆನ್ನಾಗಿರ್ತೈತಿ ಬೇಯಿಸಿದ್ಕಿನ್ನ. ಇದರಿಂದ ABC juice ಮಾಡಿಕೊಂಡು ಕುಡಿತಾರೆ, ಚರ್ಮಕ್ಕೆ ಭಾಳ ಒಳ್ಳೆಯದದು. ಇದು ಏನು ಪಲ್ಯ ಸಿಂಪಲ್ಲಾಗಿ ಮಾಡ್ತೈತೆ ಅಷ್ಟೇ, ಏನಿಲ್ಲ. ಒಂದು ಟೊಮ್ಯಾಟೊ ಹೆಚ್ಕೊಂತಾರೆ, ಜಾಸ್ತಿ ಐಟಮ್ ಏನಿಲ್ಲ, ಕಡಿಮೆ ಪದಾರ್ಥದಲ್ಲಿ ಮಾಡ್ತೈತಿ. ಇದೇ ಥರನೇ ನಾವು ಯಾವಾಗಲೂ ಮಾಡಿದರೂ ಒಂದು ಇದೇ ಥರನೇ ಮಾಡೋದು. ಫಸ್ಟು ಎಲ್ಲ ಈ ಥರ ಹೆರ್ಚ್ಕೊಂಡು ಒಂದು ಬೌಲು ಕಡಲೆಬೇಳೆ ತೊಗೊಂಡೈತಿ ಅಷ್ಟೇ. ಒಂದು ಟೊಮ್ಯಾಟೊ ಹೆಚ್ಕೊಂಡೈತಿ ನೋಡಿರಿ. ಇಷ್ಟೇ ಐಟಮ್ಮು. ಸ್ವಲ್ಪ ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ ಇದ್ದರೆ ಸಾಕು. ಫಸ್ಟು ಒಂದು ಕಡಾಣಿಗೆ ಎಣ್ಣೆ ಹಾಕ್ಕೊಂಡು ಈ ಕಡಲೆಬೇಳೆ ಹಾಕ್ತೈತಿ. ಸ್ವಲ್ಪ ಎಲ್ಲ ಕೆಂಪಾಗೋ ತನಕ ಎಣ್ಣೆಯಲ್ಲೇ ಎಲ್ಲ ಕೈ ಆಡ್ಕೋಬೇಕು. ಒಂದೆರಡು ಹಸಿಮೆಣ್ಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೊಂಡೈತಿ. ಹಾಕ್ಕೊಂಡು ಎಲ್ಲ ಈಗ ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡೆಲ್ಲ ಕೈ ಆಡಿಕೊಂಡು ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರ್ತೈತಿ. ಯಾಕಂದರೆ ಅದು ಪಲ್ಯ ತಿನ್ನೋಕೆ ಚೆನ್ನಾಗಿ ಆಗ್ತೈತೆ. ಅದು ಕಡಲೆಬೇಳೆ ಮಧ್ಯೆ ಮಧ್ಯೆ ಸಿಗ್ತಾ ಇರ್ತೈತಲ್ಲ, ಅದಕ್ಕೋಸ್ಕರ. ಈಗ ನೋಡಿರಿ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಈಗ ಏನು ತುರಿದು ಎರ್ಜಿಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ತೈತಿ. ಎಲ್ಲ ಈಗ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಪಲ್ಯ. ಭಾಳ ದಿನ ಆಗಿತ್ತು ವೀಡಿಯೋನೇ ಮಾಡಿದ್ದಿಲ್ಲ. ಇನ್ಮೇಲಿಂದ ವೀಡಿಯೋ ಕಂಟಿನ್ಯೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ ನೋಡಿರಿ. ಈ ಥರ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ನೀರು ಹಾಕಬೇಕು ಒಂಚೂರು, ಮೆತ್ತಗಾಗ್ತೈತಿ ಬೇಗ. ಈಗ ಅಕ್ಕಿ ರೊಟ್ಟಿ ಮಾಡ್ತೈತಿ ಅಮ್ಮ. ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರು ತೊಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ಆಮೇಲೆ ಒಣ ಹಿಟ್ಟು ಹಾಕ್ಕೊಂಡು ಈ ಥರ ಮುದ್ದೆ ಥರ ಮಾಡ್ಕೋಬೇಕು. ಅದು ವೀಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ ನೋಡಿರಿ. ಈಗ ಒಣ ಹಿಟ್ಟು ಹಾಕ್ಕೊಂಡೈತಿ. ಇದು ಸ್ವಲ್ಪ ಬಿಸಿ ಇತ್ತಲ್ಲ, ಅದಕ್ಕೆ ಆರೋಗ್ಬಿಟ್ಟೈತಿ. ಈಗ ನೆಕ್ಸ್ಟು ಈಗ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತೈತಿ. ಸೇಮ್ ಜೋಳದ ರೊಟ್ಟಿ ಥರ ಅಷ್ಟೇ, ಇದೇನು ಚೇಂಜ್ ಇಲ್ಲ, ಅದೇ ಥರನೇ. ಆದರೆ ಇದು ಅಕ್ಕಿ ಹಿಟ್ಟು ಹಾಕ್ಕೋಬೇಕಷ್ಟೆ.
ಅಕ್ಕಿ ರೊಟ್ಟಿ ಇಷ್ಟ ನನಗೆ, ಅದಕ್ಕೆ ಅಕ್ಕಿ ರೊಟ್ಟಿ ಮಾಡಿಕೊಡಂದೆ ನಮ್ಮಮ್ಮಗೆ, ಮಾಡಿಕೊಡ್ತೈತಿ. ನೋಡಿರಿ, ಈ ಥರ ಚೆನ್ನಾಗಿ ನೀರು ಹಚ್ಚಿ ನಾದ್ಕೋಬೇಕು. ಅಕ್ಕಿ ರೊಟ್ಟಿಗೆ ಬೀಟ್ರೂಟ್ ಪಲ್ಯ ಚೆನ್ನಾಗಿ ಆಗ್ತೈತೆ ಅಂದು ಅದಕ್ಕೆ ತರಕಾರಿಯಲ್ಲಿ ಎಲ್ಲ ಒಳ್ಳೆಯದೇ ಆರೋಗ್ಯಕ್ಕೆ. ಆದರೆ ಬೀಟ್ರೂಟು ಸ್ವಲ್ಪ ಜಾಸ್ತಿ ಚೆನ್ನಾಗೆ ಹೆಲ್ತಿಗೆ, ಅದಕ್ಕೋಸ್ಕರ ಬೀಟ್ರೂಟ್ ಪಲ್ಯ ಮಾಡಿದರು ಅಮ್ಮ. ಫಸ್ಟು ನೋಡಿರಿ, ಫಸ್ಟ್ ಹಿಂಗೆ ನೀರು ಹಚ್ಕೊಂಡು ಎಲ್ಲ ಹಿಟ್ಟು ನಾದ್ಕೊಂಡು ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಂಡು ಅಡಿಗೆ ಸ್ವಲ್ಪ ಹಿಂಗೆ ಒಣ ಹಿಟ್ಟು ಹಾಕ್ಕೋಬೇಕು. ಆಮೇಲೆ ಕೈಲೇ ತಟ್ಕೊಂಡ್ರೆ ಕೈಲಾದರೂ ತಟ್ಕೋಬೋದು, ಇಲ್ಕರೆ ಲಟ್ಟಣಿಗೆ ಎಲ್ಲಾದರೂ ಈ ಥರ ಉದ್ಕೊಂಡು ಉದ್ದಬೇಕು. ಎಲ್ಲೆಲ್ಲಿ ಸ್ವಲ್ಪ ದಪ್ಪ ಇರ್ತೈತಲ್ಲ ಆ ಕಡೆಗೆ ಉದ್ಕೋಬೇಕು ಚೆನ್ನಾಗಿ. ಅಂದರೆ ಒಂದೇ ಸೈಡು ದಪ್ಪ ಆಗಲ್ಲ, ಚೆನ್ನಾಗಿ ಆಗ್ತೈತಿ ರೊಟ್ಟಿ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಜೋಳದ ರೊಟ್ಟಿ ತಿಂದು ತಿಂದು ಬೇಜಾರಾಗಿದ್ದರೆ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರ ಹಂಚು ಕಾದೈತೆ ಅಂತ ನೋಡಿಬಿಟ್ಟು ಕೈಲೇ ಈ ಥರ ನೀರು ಹಚ್ಕೋಬೇಕು. ಬಟ್ಟೆ ಇದ್ದರೆ ಬಟ್ಟೆ ತೊಗೊಂಡು ಹಚ್ಕೊಳ್ರಿ, ನಡಿತೈತಿ. ನಮ್ಮಮ್ಮಗೆ ಅದು ಅಭ್ಯಾಸ ಐತೆ, ಹಾಗಾಗಿ ಕೈಲೇ ಹಚ್ಚಿತ್ತು. ಈ ಥರ ಹಂಚು ತಗೊಂಡು ಮಾಡ್ತೈತಿ. ಈ ಥರ ತಿರ್ಗ್ಸ್ಕೊಂತ ಇರಬೇಕು, ಒಂದೇ ಸೈಡ್ ಒತ್ತೋಗ್ಬಿಡ್ತೈತಿ ಇಲ್ಲಕ್ರೆ. ಕೈಲಿ ತಿರ್ಗ್ಸ್ಕೊಂತ ಹಿಂಗೆ ಉದ್ದಬೇಕು, ಅಂದರೆ ಒಂದು ಸೈಡ್ ಹಿಡ್ಕೊಳಲ್ಲ, ತಿರ್ಗ್ಸ್ಕೊಂತ ಉದ್ದಬೇಕು, ಅಂದರೆ ಚೆನ್ನಾಗಿ ರೊಟ್ಟಿ ಇಗ್ತಾವು. ನೋಡಿರಿ, ನಮ್ಮ ತಂಗಿ ಸ್ವಲ್ಪ ನಡ್ಕ ನಡ್ಕ ಬೇಯ್ಸಕತ್ತಿದ್ಲು ಬಂದು. ಈಗ ಒಂದು ಪ್ಲೇಟಲ್ಲಿ ನಮ್ಮಮ್ಮ ಕೊಡ್ತಿದ್ದಾರೆ ಊಟ ಮಾಡೋಕ್ಕಂತ ನನಗೆ. ಇನ್ನೊಂದು ರೊಟ್ಟಿನೂ ರೆಡಿ ಆಯಿತು. ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ ರೊಟ್ಟಿ. ಆಯಿತು, ರೆಡಿ ಆಯಿತು ರೊಟ್ಟಿ. ಈಗ ಊಟ ಮಾಡೋದೊಂದೇ ಇದೀನಿ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.